ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಜಂಗಮಲೋಲಂ, ಬಸವಂ ಕಾಲಾಂಗಿಕಾಲ ಅನುಪಮಶೀಲಂ, ಬಸವ ರಕ್ಷಿಪದನ್ನ ಸಂಗನ ಬಸವ. ಬಸವಾದಿ ಶರಣರನ್ನು ಶಿವಯೋಗಿ ಸಿದ್ಧರಾಮೇಶ್ವರನ ಸ್ಮರಿಸಿಕೊಳ್ಳುತ್ತಾ ನಮ್ಮೆಲ್ಲರ ಜ್ಞಾನದ ದಿಕ್ಸೂಚಿಗಳಾದಂತಹ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಮನದಲ್ಲಿ ನೆನೆದು ಗುರುನಮನ ಮಹೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮೀಜಿಯವರ ಅಡಿದಾವರೊಳಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪ್ರಭು ಸಾರಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಅಡಿದಾವರೊಳಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆಯ ಎಡ ಮತ್ತು ಬಲಭಾಗದಲ್ಲಿ ಸೇರುವಂತಹ ಎಲ್ಲ ಪರಮಪೂಜ್ಯರ ಪಾದಾರವಿಂದಗಳಿಗೆ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಸಮಾರಂಭದಲ್ಲಿ ತಮ್ಮ ಮಾತುಗಳ ಮೂಲಕ ಸಾಕ್ಷೀಕರಿಸಿದಂತಹ ಸಿದ್ದಪ್ಪ ಬಿದಿರಿಯವರಲ್ಲಿ, ಹಾದಿಮನಿಯವರಲ್ಲಿ ಸೇರಿರುವಂತಹ ಎಲ್ಲ ಸದ್ಭಕ್ತರಲ್ಲಿ ಶರಣಾರ್ಥಿಗಳು. ಭಾಷಾ ಪಂಡಿತರು ವ್ಯಾಕರಣವನ್ನು ಬಿಡಿಸುವಾಗ ಶಬ್ದದ ಮೂಲಾರ್ಥವನ್ನು ಹುಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಕನ್ನಡ ಭಾಷೆಗೆ ತೆಗೆದುಕೊಂಡ್ರೆ ದ್ರಾವಿಡ ಭಾಷೆಯ ಅನೇಕ ಪದಗಳು ಸಂಸ್ಕೃತದಿಂದ ಎರವಲಾಗಿ ಬಂದಂತಹ ಪದಗಳು ಅಂತೇಳಿ ವ್ಯಾಕರಣ ಮಹರ್ಷಿಗಳು ತಿಳಿಸ್ತಾ ಇರ್ತಾರೆ. ಹಾಗೆ ಈ ಸಂಸ್ಕೃತಿ ಎನ್ನುವಂತಹ ಇಂಗ್ಲಿಷ್ ಪದ, ಕಲ್ಚರ್ ಎನ್ನುವಂತಹ ಪದ ಒಬ್ಬ ಇಂಗ್ಲಿಷ್ ವ್ಯಾಕರಣಕಾರ ಬಿಡಿಸುವ ಸಂದರ್ಭದಲ್ಲಿ ಹೇಳ್ತಾನೆ, ಕಲ್ಚರ್ ಎನ್ನುವಂತಹ ಪದ ಮೊದಲ ಎರಡು ಅಕ್ಷರಗಳು ಅಥವಾ ಎರಡು ಪದಗಳಲ್ಲಿ ಕಲ್ಚ್ ಎನ್ನುವಂತಹದ್ದು ಗ್ರೀಕ್ ಭಾಷೆಯಿಂದ ಎರವಲು ತೆಗೆದುಕೊಂಡಂತಹ ಪದ ಅಂತ ಹೇಳ್ತಾರೆ. ಗ್ರೀಕ್ ಭಾಷೆಯಿಂದ ಕಲ್ಚ್ ಎನ್ನುವಂತಹ ಪದ ಎರವಲು ತೆಗೆದುಕೊಂಡ್ರೆ ಗ್ರೀಕ್ ಭಾಷೆಯಲ್ಲಿ ಕಲ್ಚ್ ಅಂತಂತಂದರೆ ನಮ್ಮ ಗ್ರಾಮೀಣರು, ರೈತರು ಏನು ಭೂಮಿಯನ್ನು ಹುತ್ತಿ ಬಿತ್ತಿ ಬೆಳೆಯುವ ಪೂರ್ವದಲ್ಲಿ ನೇಗಿಲನ್ನು ಭೂಮಿನ ಹಸನ್ ಮಾಡಲಿಕ್ಕೆ ನೊಗ ಇಡ್ತಾರಲ್ಲ, ಆ ನೊಗದ ತುದಿ ಭಾಗಕ್ಕೆ ಗ್ರೀಕ್ ಭಾಷೆಯಲ್ಲಿ ಕಲ್ಚ್ ಅಂತ ಕರೀತಾರೆ ಅನ್ನುವಂತಹದ್ದು. ಅರ್ಥಾತ್ ಈ ಜಗತ್ತಿನ ಮೊಟ್ಟ ಮೊದಲ ಮೂಲ ಸಂಸ್ಕೃತಿ ಅಂತಂತಂದರೆ ಅದು ಗ್ರಾಮೀಣ ಸಂಸ್ಕೃತಿ, ರೈತ ಸಂಸ್ಕೃತಿ, ಕೃಷಿ ಸಂಸ್ಕೃತಿ ಎನ್ನುವಂತಹದ್ದು. ಈ ಗ್ರಾಮೀಣ ಸಂಸ್ಕೃತಿ ಮೊದಲರ್ಧದಲ್ಲಿ ನಮ್ಮ ನಿರೂಪಕರು ಹೇಳುವಂತಹ ಸಂದರ್ಭ ಮೂರು ಸಮುದಾಯಗಳು, ಮೂರು ವರ್ಗಗಳು ಅಥವಾ ಮೂರು ಸಂಸ್ಕೃತಿಗಳನ್ನು ತೋರಿಸುವಂತಹದ್ದು. ಒಂದು ಕಾಡಿನಲ್ಲಿ ವಾಸ ಮಾಡುವಂತಹ ಆದಿವಾಸಿ ಜನಗಳು ಅಥವಾ ಸಮುದಾಯ ಅಥವಾ ಸಂಸ್ಕೃತಿ. ಆದಿವಾಸಿಗಳು ಇಂದು ಕೂಡ ಕೆಲವು ಕಡೆ ಆದಿ ಮಾನವ ರೀತಿಯಲ್ಲೇ ಬದುಕನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ತದ್ವಿರುದ್ಧವಾಗಿ ಅಂತಂದರೆ ಆಧುನಿಕ ಮಾನವ. ಈ ಆಧುನಿಕ ಮಾನವ ಎಲ್ಲಿ ಬದುಕ್ತಾ ಇದ್ದಾನೆ ಅಂತಂದರೆ ನಗರದಲ್ಲಿ ಬದುಕ್ತಾ ಇದ್ದಾನೆ ಅಂತೇಳಿ. ಆದಿ ಮಾನವ ಆಧುನಿಕ ಮಾನವ ಮಧ್ಯದಲ್ಲಿ ಎರಡೂ ಸಂಸ್ಕೃತಿನ ಮೇಳೈಸ್ಕೊಂಡು ಬದುಕ್ತಿರೋದು ಯಾರು ಅಂತಂದರೆ ಗ್ರಾಮೀಣ ಜನರು, ಗ್ರಾಮೀಣ ಬದುಕಿನ ನಡೆಸ್ತಿರುವಂತಹ ರೈತ ಕುಟುಂಬದವರು, ಕೃಷಿ ಮೂಲದವರು ಅನ್ನುವಂತಹದ್ದು. ನಮ್ಮ ಗ್ರಾಮೀಣ ಸಂಸ್ಕೃತಿ ಅಂತಂತಂದರೆ ಅವಿಭಕ್ತ ಕುಟುಂಬಗಳು ಅಂತೇಳಿ. ಇಂದು ಕೂಡ ನೀವು ಗ್ರಾಮೀಣ ಭಾಗದಲ್ಲಿ ಹೋದರೆ ನಿಮಗೆ 5 ತಲೆಮಾರಿನ ಜನರು ಒಂದೇ ಮನೇಲಿ ಸಿಗ್ತಾರೆ. ಮುತ್ತಾತ, ತಾತ, ಅಪ್ಪ, ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಅನ್ನುವಂತಹ ಒಂದು ಪೀಳಿಗೆಗಳೇ ಸಿಗ್ತವೆ. ಆ ಕುಟುಂಬದ ಸಂಸ್ಕೃತಿಯನ್ನು ನೀವು ಗಮನಿಸ್ರಿ. ಇಳಿ ವಯಸ್ಸಿನ ವೃದ್ಧದಿಂದ ಹಿಡಿದು ಎಳೆ ವಯಸ್ಸಿನ ಮಗುವರೆಗೆ ಎಲ್ಲರನ್ನ ಒಮ್ಮೆ ನೋಡುವ ಅವಕಾಶ ಸಿಗುತ್ತೆ. ಆತನಿಗೆ ಮಮತೆ ಅಂದ್ರೇನು, ಪ್ರೀತಿ ಅಂದ್ರೇನು, ವಾತ್ಸಲ್ಯ ಅಂದ್ರೇನು, ಗೌರವ ಅಂದ್ರೇನು ಅಂತದನ್ನು ಅರ್ಥೈಸೋದು ಬಹಳ ಸುಲಭ ಆಗುತ್ತೆ. ಇವತ್ತೇನಾಗಿದೆ, ನಗರ ಜೀವನವನ್ನು ಒಪ್ಪಿಕೊಂಡಂತಹ ಜನಗಳು ಗ್ರಾಮದಿಂದ ವಿಮುಖರಾಗಿ ನಗರಕ್ಕೆ ಬಂದು ವಿಭಕ್ತ ಕುಟುಂಬಗಳನ್ನು ನಡೆಸ್ತಾ ಲಗ್ನಗಳನ್ನು ಮಾಡುವ ಸಂದರ್ಭ ನೋಡ್ರಿ ನೀವೆಲ್ಲ ತಾಯಂದರು. ಮೊದಲು ಲಗ್ನ ಮಾಡಿದಾಗ ಒಂದು ಆಶೀರ್ವಾದವನ್ನು ಮಾಡ್ತಾಯಿದ್ರು. ವರ್ಷ ತುಂಬೋದ್ರೊಳಗಡೆ ತೊಟ್ಲು ತೂಗ್ಸವ ಅಂತೇಳಿ, ಹೌದಲ್ರಿ? ವರ್ಷ ತುಂಬೋದ್ರೊಳಗೆ ತೊಟ್ಲು ತೂಗ್ಸವ ಅಂತ ಆಶೀರ್ವಾದ ಮಾಡ್ತಾಯಿದ್ರು. ಇವತ್ತೇನಾಗೈತಿ, ವರ್ಷ ಆಗೋ ತನಕ ಆದ್ರೆ ನನ್ನ ಮಗ ನನ್ನ ಮನೆಗೆ ಬಿಡವ ಅನ್ನೋಂಥ ಸಂಸ್ಕೃತಿ ಬಂದ್ಬಿಟ್ಟೈತಿ.
ವರ್ಷ ತುಂಬ ತನಕ ಆದರೂ ನನ್ನ ಮಗನ ನಮ್ಮ ಮನೇಲಿ ಇರೋಕೆ ಬಿಡವ ಅಂತೇಳಿ. ಅಂದರೆ ಸಂಬಂಧಗಳ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ. ಸಂಬಂಧಗಳ ಮೌಲ್ಯಗಳು ಯಾಕೆ ಕಡಿಮೆ ಆಗ್ತಾ ಇದೆ ಅಂತಂದರೆ, ನಮ್ಮ ಮೂಲ ಸಂಸ್ಕೃತಿಯನ್ನು ನಾವು ಬಳುವಳಿಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕೊಡ್ತಾ ಇಲ್ಲ, ಅವ್ರಿಗೆ ದಾರಿಯನ್ನು ಎರಿತಾ ಇಲ್ಲ ಅನ್ನುವಂತಹದ್ದು ಕಾರಣ. ಇವತ್ತು ನಾವೆಲ್ಲ ಕೂಡಿ ಬಾಳುವಂತಹ ವಿಚಾರದಿಂದ ದೂರ ಆಗ್ತಾ ಇದ್ವಿ. ಮೊದಲೆಲ್ಲ ಹೇಳ್ತಾ ಇದ್ರು, ಒಂದು ದೀಪ ನಮಗೆಲ್ಲ ಆದರ್ಶ ಅಂತೇಳಿ. ಕುಂಬಾರನ ಪ್ರಣತೆ, ಗಾಣಿಗಣ ಎಣ್ಣೆ, ನೇಕಾರನ ಬತ್ತಿ ಬದುಕಿದಂಗೆ ಬದುಕಿದ್ರೆ ಮಾತ್ರ ಮನೆ ಬೆಳಗುತ್ತೆ ಅಂತೇಳಿ. ಕುಂಬಾರ ಬೀದಿಗೆ ಇವತ್ತು ನೇಕಾರ ಹೋಗಂಗಿಲ್ಲ, ನೇಕಾರ ಬೀದಿಗೆ ಇವತ್ತು ಗಾಣಿಗ ಹೋಗಂಗಿಲ್ಲ ಅನ್ನುವಂತಹ ದಿನಗಳು ದಾಟಿ ಅಕ್ಕಪಕ್ಕ ಮನೆಗಳು ಯಾವುದು ಅನ್ನುವಂತಹ ತಿಳುವಳಿಕೆ ಇಲ್ಲದೆ ಇರುವಂತಹ ದಿನಗಳು ನಾವು ಬಂದಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಮಗೆ ಕೊರತೆ ಆಗ್ತಿರುವಂಥದ್ದು ಸಂಸ್ಕೃತಿಯ ಉಳುವಿಕೆಯಲ್ಲಿ ಸಂಸ್ಕಾರದ ಕೊರತೆ ಅಂತೇಳಿ. ಯಾವ ಮನೆಯಲ್ಲಿ ಸಂಸ್ಕಾರ ಇರುತ್ತೋ, ಯಾವ ಮನೆಯಲ್ಲಿ ಸಂಸ್ಕಾರದ ವ್ಯಕ್ತಿಗಳು ವ್ಯಕ್ತಿತ್ವಗಳಿರ್ತವೆ, ಆ ಮನೆಯಲ್ಲಿ ಮಾತ್ರ ಸಂಸ್ಕೃತಿ ಉಳಿಲಿಕ್ಕೆ ಸಾಧ್ಯವಿದೆ ಅಂತೇಳಿ. ಇವತ್ತೆಲ್ಲ ನಾವು ಸಂಸ್ಕಾರಕ್ಕೆ ದೂರ ಆಗ್ತಿರುವ ಹಿನ್ನೆಲೆಯಲ್ಲೇ ನಮ್ಮ ಬದುಕು ಕೇವಲ ಮಾತ್ರೆಗಳಿಂದ ಬದುಕ್ತಾ ಇದ್ದೀವಿ. ಮೊದಲೆಲ್ಲ ಬದುಕು ಹೆಂಗಿತ್ತಪ್ಪ ಅಂತಂದರೆ ಆಹಾರನೇ ಔಷಧಿಯಾಗಿತ್ತು. ಆಹಾರದಲ್ಲಿ ಎಲ್ಲ ಪದಾರ್ಥಗಳಿರ್ತಿದ್ವು. ಇವತ್ತೇನಾಗಿದೆ ಅಂತಂದರೆ ಔಷಧಿ ಆಹಾರ ಆಗ್ತಾ ಇದೆ. ಕಾರಣ ನಮ್ಮ ಆಹಾರದ ವಿಚಾರಗಳು ಸಹಿತ ನಾವು ತಿಳುವಳಿಕೆ ಪಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ ಅಂತೇಳಿ. ಸಂಸ್ಕಾರ ಎನ್ನುವಂಥದ್ದು ಯಾರ ಗ್ರಾಮದಲ್ಲಿ ಯಾರ ಮನೆಯಲ್ಲಿರುತ್ತೆ ಅವರು ಮಾತ್ರ ಸಂಸ್ಕೃತಿನ ಉಳಿಸಲಿಕ್ಕೆ ಸಾಧ್ಯವಿದೆ ಅಂತೇಳಿ. ಅಪ್ಪರು ಇದ್ದಾಗ 5-6 ವರ್ಷಗಳಿಂದ ಇಲ್ಲೇ Vijayapura ದ ಮೂಲೆಯಲ್ಲಿ ಭಾರತೀಯ ಸಾಂಸ್ಕೃತಿಕ ಉತ್ಸವ ಅಂತೇಳಿ ಆಯೋಜಿಸಿದ್ರು. ಭಾರತೀಯ ಸಂಸ್ಕೃತಿ ಅಂತಂತಂತಂದರೆ ನೀವು ಗಮನಿಸ್ರಿ, ನಮ್ಮ ದೇಶದಲ್ಲಿ ಡಚ್ಚರ ಆಳ್ವಿಕೆ ಮಾಡಿದರು, ಆಕ್ರಮಣವನ್ನು ಮಾಡಿದರು, ಫ್ರೆಂಚರು ಬಂದರು, ಬ್ರಿಟಿಷರು ಬಂದರು, ಅರಬ್ಬರು ಬಂದರು. ಜಗತ್ತಿನ ಅತ್ಯಂತ ಪುರಾತನ 7 ನಾಗರಿಕತೆಗಳು ಇವತ್ತು ಕೇಳ ಹರಿಲ್ದಂಗೆ ಹೋಗ್ಬಿಟ್ಟಿದ್ದಾವೆ. ಆದರೆ ಭಾರತೀಯ ನಾಗರಿಕತೆ ಮಾತ್ರ ಉಳ್ಕೊಂಡಿರುವಂತಹದ್ದು. ಕಾರಣ ನಮ್ಮ ಮನೆಯ ತಾಯಿ, ನಮ್ಮ ಮನೆಯ ನಾರಿ, ನಮ್ಮ ಮನೆಯ ಮಾತೃ ನಮಗೆ ಸಂಸ್ಕಾರವನ್ನು ತಿಳಿಸ್ತಾ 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 ಬರೋದ್ರಿಂದ ನಮ್ಮ ಮೇಲೆ ಎಷ್ಟೇ ವಿದೇಶಿಗರು, ಪಾಶ್ಚಿಮಾತ್ಯರು ಆಕ್ರಮಣವನ್ನು ಮಾಡಿದ್ರು ನಮ್ಮ ಸಂಸ್ಕೃತಿ ಉಳಿಸಲಿಕ್ಕೆ ಸಾಧ್ಯವಾಗ್ತಿರೋದು ತಾಯಂದ್ರ ಕೈಯಲ್ಲಿ ಮಾತ್ರ ಎನ್ನುವಂತಹದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಗ್ರಾಮ ಸಂಸ್ಕೃತಿ ಅನ್ನುವಂಥದ್ದು 50%ಕ್ಕಿಂತ ಹೆಚ್ಚು ನಾವಿನ್ನೂ ಆ ಭಾಗದಲ್ಲಿ ಬದುಕ್ತಾ ಇರೋದ್ರಿಂದ ಮಾತ್ರವೇ ನಮ್ಮ ಭಾರತೀಯ ಪರಂಪರೆ, ನಮ್ಮ ಮೂಲ ಮಣ್ಣಿನ ಸಂಸ್ಕೃತಿ ಉಳಿತಾ ಇರುವಂತಹದ್ದು. ಈ ಹಿನ್ನೆಲೆಯಲ್ಲಿ ನಾವು ಗ್ರಾಮೀಣರನ್ನು ಮುಗ್ಧರೆಂದು, ನಗರ ಜನಗಳನ್ನು ಪ್ರಬುದ್ಧರೆಂದು ನಾವು ಗುರುತಿಸ್ಲಿಕ್ಕೆ ಹೋಗ್ತೇವೆ. ಆದರೆ ಮುಗ್ಧತೆ, ಪ್ರಬುದ್ಧತೆ ಎರಡೂ ಇರುವಂತಹ ಜಾಗ ಅಂದರೆ ಅದು ಕೇವಲ ಗ್ರಾಮದಲ್ಲಿ ಮಾತ್ರ ಸಿಗುವಂತಹದ್ದು. ಪ್ರಬುದ್ಧರನ್ನೋರಂಥರೆಲ್ಲರೂ ಕೂಡ ಅಲ್ಪ ಮತಿಗಳಾಗಿರ್ತಾರೆ ಅವರೆಲ್ಲ. ಅವ್ರಿಗೆ ಭವಿಷ್ಯದ ಗುಣ ಗೊತ್ತಿಲ್ಲ, ಭವಿಷ್ಯದ ದಿನಗಳು ಗೊತ್ತಿಲ್ಲ, ಭವಿಷ್ಯ ಹೇಗಿರುತ್ತೆ ಗೊತ್ತಿಲ್ಲ. ಆದರೆ ನಮ್ಮ ಹಳ್ಳಿಗರಿಗೆ ಅವ್ರಿಗೆ ಸಂಪೂರ್ಣವಾಗಿ ಗೊತ್ತಿರುತ್ತೆ ಮುಂದೆ ಏನಾಗುತ್ತೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಾವು ಗ್ರಾಮ ಸಂಸ್ಕೃತಿನ ಉಳಿಸದೆ ಯಾವ ಬದುಕಿನ ಸಂಸ್ಕೃತಿ ಉಳಿಸ್ಲಿಕ್ಕೆ, ಯಾವ ಪ್ರದೇಶದ ಸಂಸ್ಕೃತಿ ಉಳಿಸ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ನಾನು ಇತ್ತೀಚೆಗೆ ಕಳೆದ ವರ್ಷ ಜಪಾನ್ಗೆ, ಕಳೆದ ತಿಂಗಳು ಜಪಾನ್ಗೆ ಹೋಗಿ ಬಂದೆ. ಅಲ್ಲಿ ನಮ್ಮ ರೀತಿಯಾಗಿರುವಂಥ ಹಳ್ಳಿಗಳೆಲ್ಲ ಸಿಟಿಗಳೇ. ಡೆವಲಪ್ಮೆಂಟ್ ಮಾಡಬೇಕಾಗಿರೋದು ಏನು ಅನ್ನೋಂಥ ಪ್ರಶ್ನೆನ ಹಾಕೊಂಡು ಬರ್ಬೇಕಲ್ಲಿ, ಏನು ಡೆವಲಪ್ಮೆಂಟ್ ಆಗಿಲ್ಲ ಅನ್ನುವಂಥದ್ದು ಆಚೆ. ಆದರೆ ಅಲ್ಲಿ ನಾವು ಕಂಡುಕೊಂಡಂಥ ಸತ್ಯ ಏನಪ್ಪ ಅಂತಂತಂದರೆ, ನಮ್ಮ ಸಂಸ್ಕೃತಿಯ ಪ್ರತೀಕವಾಗಿರುವಂತಹ, ಗುರು ಹಿರಿಯರಿಗೆ ಗೌರವ ಕೊಡುವಂತಹ, ಅತಿಥಿಗಳನ್ನು ಗೌರವಿಸುವಂತಹ ವಿಚಾರ ನಮ್ಮ ಪಠ್ಯದಲ್ಲಿದೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅನ್ನುವಂಥದ್ದನ್ನು ನಾವು ಹೇಳ್ತೇವೆ. ಆದರೆ ವಿದೇಶಿಗರು ಅಕ್ಷರಶಃ ಅಳವಡಿಸಿಕೊಂಡು ಬದುಕನ್ನು ನಡೆಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಹೆಚ್ಚು ವಿಚಾರವನ್ನು ಪ್ರಸ್ತುತಪಡಿಸದೆ ಒಂದು ಅರ್ಥದಲ್ಲಿ ಭಾರತೀಯ ಗ್ರಾಮೀಣ ಸಂಸ್ಕೃತಿಯಲ್ಲೇ ಭಾರತದ ಘನತೆ ಅಳವಡಿದೆ. ಭಾರತ ಉಳಿಬೇಕು ಅಂತಂದರೆ, ನಾವು ಉಳಿಬೇಕು ಅಂತಂದರೆ ಗ್ರಾಮಗಳು ಉಳಿಬೇಕು, ಗ್ರಾಮದಲ್ಲಿರುವಂಥ ಸಂಸ್ಕೃತಿ ಉಳಿಬೇಕು. ಭಾರತ ದೇಶ ಹಲವು ಜಾತಿಗಳನ್ನು ಒಳಗೊಂಡಂತಹ ಜಾತ್ಯತೀತ ರಾಷ್ಟ್ರ. ಅದಕ್ಕೆ ಬಸವಣ್ಣನವರು ಮಾದಾರ ಚೆನ್ನಯ್ಯನನ್ನು ಸೇರಿಸಿದ್ರು, ಡೋಹಾರ ಕಕ್ಕಯ್ಯನನ್ನು ಸೇರಿಸಿದ್ರು, ಮೋಳಿಗೆ ಮಾರಯ್ಯನನ್ನು ಸೇರಿಸಿದ್ರು. ಎಲ್ಲ ಜಾತಿಯ ಸಂಸ್ಕೃತಿಯ ಕಾಯಕ ವರ್ಗದವರಿಗೆ ಗುಡಿ ಸಂಸ್ಕೃತಿಯ ರೀತಿಯಲ್ಲಿ ಕಾಯಕಗಳಿಗೆ ಗೌರವವನ್ನು ಕೊಡ್ತಾ ಕಾಯಕದ ಮೂಲಕ ದಾಸೋಹನ ಮಾಡೋದ್ರ ಮೂಲಕ ಸಂಸಾರದಲ್ಲೂ ಸದ್ಗತಿ ಇದೆ ಅನ್ನೋಂಥದ್ದನ್ನು ತೋರಿಸ್ಕೊಟ್ರು. ಅದೇ ರೀತಿಯಾಗಿ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಳವರು ಎಲ್ಲದನ್ನ ತ್ಯಾಗ ಮಾಡಿದಂಥವ್ರು. ಬಹುಶಃ ತ್ಯಾಗ ಅನ್ನೋದಕ್ಕೆ ಬಹುದೊಡ್ಡ ನಮ್ಮ ನಿಮ್ಮ ಮಧ್ಯದಲ್ಲಿರುವಂತಹ ಒಂದು ಸಾಂಕೇತಿಕ ರೂಪ ಅಂತಂದರೆ ಪರಮ ಪೂಜ್ಯರು ಬಸವಣ್ಣರು ಹೇಳಿದರು, ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ಮತ್ತಾವ ಪದವಿಯನೊಲ್ಲೆನಯ್ಯ ಅಂತೇಳಿ ಅದನ್ನು ಅಕ್ಷರಶಃ ಅಳವಡಿಸ್ಕೊಂಡವರು. ಪದ್ಮ ಪುರಸ್ಕಾರ ಪೂಜ್ಯರ ಪಾದಗಳಿಗೆ ಅರ್ಪಣೆ ಮಾಡ್ಲಿಕ್ಕೆ ಬಂದರೂ ಕೂಡ ನಾನೊಬ್ಬ ಸೇವಕ, ನನಗೆ ಯಾವ ಪ್ರಶಸ್ತಿ ಬೇಡ ಅಂತೇಳಿ ಮತ್ತೆ ಆ ಜೋಳಿಗೆಯಲ್ಲಿ ಖಾಲಿನೇ ಇಟ್ಕೊಂಡ್ರು. ಅಂತಹ ಪೂಜ್ಯರು ನಮ್ಗೆ ಆದರ್ಶ. ನಮ್ಮ ನಿಮಗೆಲ್ಲ ಇಂತಹ ಸಂಸ್ಕೃತಿಯ ರಾಯಭಾರಿಗಳನ್ನು ಗುರುಗಳು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಏನು ಜಾಹೀರಾತುಗಳನ್ನು ನೋಡ್ತೇವೆ, ಕೋಕೋ ಕೋಲಾವನ್ನು ಕುಡೀರಿ, ಮದ್ಯಪಾನವನ್ನು ಕುಡೀರಿ, ಜೂಜಾಟವನ್ನು ಆಡಿನಂತಹ ಕ್ರಿಕೆಟಿಗರು, ಚಲನಚಿತ್ರ ನಟರು ನಮಗೆ ರಾಯಭಾರಿಗಳಲ್ಲ. ನಮ್ಮ ಮನೆಯ ತಾಯಿ ಒಳ್ಳೆಯದನ್ನು ಕಲಿ ಅಂತ ಹೇಳ್ತಾಳೆ, ನಮ್ಮ ಮನೆಯ ತಂದೆ ಜವಾಬ್ದಾರಿ ಕಲಿ ಅಂತ ಹೇಳ್ತಾರೆ. ಯಾರು ನಮ್ಮ ತಂದೆ ತಾಯಿಗಳು ನಮಗೆ ರಾಯಭಾರಿಗಳಾಗ್ತಾರಲ್ಲ, ಆವಾಗ ನಮ್ಮ ಸಂಸ್ಕೃತಿ ಉಳಿಯುತ್ತೆ. ಅದೇ ನಮ್ಮ ನಿಜವಾದ ಭಾರತೀಯ ಸಂಸ್ಕೃತಿ ಅನ್ನುವಂಥ ಮಾತನ್ನು ಪೂಜ್ಯ ಅಧ್ಯಕ್ಷರುಗಳಿಗೆ ಪಾದಗಳಿಗೆ ಅರ್ಪಿಸುತ್ತಾ ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ಶರಣಾರ್ಥಿಗಳು.